ಹಾಯ್ ನನ್ನ ಮುದ್ದು ವೈವರ್ಸ್ ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಮಾಡ್ತಿದ್ದೇನೆ, ನೋಡ್ಕೊಂಡು ಬರುವ ಬನ್ನಿ ವೈವರ್ಸ್. ರೆಸಿಪಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡ್ಕೊಂಡು ಬರುವ. Chopped bun, chopped potato, green chilli, onion, ajwain, garam masala, omachu powder, red chilli powder, ಬಫತ್ masala, soup ಮತ್ತು ಲೇಸಿನ ಹುಡಿ. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ. ವೈವಸ್, ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಬನ್ನು ಮತ್ತು ಪೊಟ್ಯಾಟೊ, ಗ್ರೀನ್ ಚಿಲ್ಲಿಯನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕು, ಮಿಕ್ಸ್ ಮಾಡಬೇಕು. ವೈವಸ್, ಈ ರೀತಿ ಸ್ಮ್ಯಾಶ್, ನಿಮ್ಮಲ್ಲಿ ಯಾವುದಾದ್ರೂ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶಲ್ಲಿ, ಇಲ್ಲದಿದ್ದರೆ ಸ್ಮ್ಯಾಶರಲ್ಲಿ, ಇಲ್ಲದಿದ್ದರೆ ಕೈಯಲ್ಲಾದರೂ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಪ್ಲೇಟ್ನಲ್ಲಿ ಹಾಕಿ ತೆತ್ತಿಟ್ಟುಕೊಳ್ಬೇಕು. ಈಗ ಏನು ಮಾಡ್ಬೇಕಂತ ತೋರಿಸ್ತೀನಿ ವೈವಸ್. ಅದೇ ಎಣ್ಣೆಯಲ್ಲೇ ಹಸಿಮೆಣಸನ್ನು ಹುರಿದು ಸಪ್ರೇಟಾಗಿ ತೆಗೆದುಕೊಳ್ಬೇಕು. ಹಾಗೆ ಈರುಳ್ಳಿ ಹಾಕಿ, ಮೆಣಸಿನ ಹುಡಿ, ಗರಂ ಮಸಾಲ, ಸ್ವಲ್ಪ ಆಮಚು ಪೌಡರು, ಸ್ವಲ್ಪ ಆಮಚು ಪೌಡ್ರು ಎಲ್ಲ ಹಾಕಿ, ಸ್ವಲ್ಪ ಬಫತ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು ವೈವಸ್. ಬನ್ನು ಮತ್ತು ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡಿಟ್ಟಿದ್ದಂಥದ್ದನ್ನು ಹಾಕಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಯಾವ ಶೇಪಿಗೆ ಬೇಕು ಆ ಶೇಪಲ್ಲಿ ಮಾಡ್ಕೊಳ್ಬೇಕು ವೈವಸ್. ಏನು ಮಾಡ್ಬೇಕಂತ ತೋರಿಸ್ತೀನಿ ವೈವಸ್. ಈ ರೀತಿ ಈ ಲೇಸಿನ ಹುಡಿಯನ್ನು ಹಾಕಿ ಏನು ಮಾಡ್ಬೇಕಂತ ತೋರಿಸ್ತೀನಿ. ಮತ್ತು ಈ ರೀತಿ ತವದಲ್ಲಿ ಫ್ರೈ ಮಾಡಬೇಕಾಯ್ತು ಇಷ್ಟೇ ವೈವಸ್. ಇದೇನು ಗೊತ್ತಾ? ಇದು ಆಲೂ ಬನ್ನು ಕಟ್ಲೆ ಇತ್ತು ವೈವಸ್. ಬೆಳಗಿನ ಬ್ರೇಕ್ಫಾಸ್ಟಿಗೆ, ಟೀ ಟೈಮಲ್ಲಿ ಎಲ್ಲ ಈ ರೀತಿ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.